ನಿಮ್ಮ ಮನೆಯಲ್ಲಿ ಇರುವ ವಾಟರ್ ಟ್ಯಾಂಕ್ನಲ್ಲಿರುವ ನೀರು ತುಂಬ ವರ್ಷವಾದರೂ ಹಾಳಾಗುವುದಿಲ್ಲ, ಹುಳ ಬರುವುದಿಲ್ಲ. ಹೇಗೆಂದರೆ ನೀವು ನೇರಳೆ ಹಣ್ಣಿನ ಮರದ ತುಂಡನ್ನು ನೀರಿಗೆ ಹಾಕಿದರೆ ನೀರು ಶುದ್ಧವಾಗಿರುತ್ತದೆ. ನೋಡಿರಿ, ಮೊದಲಿನ ಕಾಲದ ಜನರಲ್ಲಿ RO ಇರಲಿಲ್ಲವಲ್ಲ. ಅವರು ಏನು ಮಾಡುತ್ತಿದ್ದರು ಎಂದರೆ ಬಾವಿಯಲ್ಲಿ ನೇರಳೆಯ ಮರದ ಕೊಂಬೆಯನ್ನು ಅಂದರೆ ಗೆಲ್ಲಿನ ತುಂಡನ್ನು ಹಾಕುತ್ತಿದ್ದರು. ಮಣ್ಣಿನ ಮಡಿಕೆಯ ನೀರಿನಲ್ಲಿ ನೇರಳೆ ಮರದ ಚಿಕ್ಕ ಕೊಂಬೆಯನ್ನು ಹಾಕುತ್ತಿದ್ದರು. ನೇರಳೆಯ ಮರದ ಗೆಲ್ಲು ನೀರಿನಲ್ಲಿ ಬಿದ್ದ ಕೂಡಲೇ ಫೈಟೋಕೆಮಿಕಲ್ ರಿಲೀಸ್ ಮಾಡುತ್ತದೆ. ನೀರಿನಲ್ಲಿ ಹುಳ ಉತ್ಪತ್ತಿ ಆಗುವುದನ್ನು ಅದು ನಾಶಗೊಳಿಸುತ್ತದೆ. ಫೈಟೋಕೆಮಿಕಲ್ ನಮ್ಮ ಹೊಟ್ಟೆಗೆ ಹೋದರೆ ತುಂಬ ಒಳ್ಳೆಯದು. ನಮ್ಮಲ್ಲಿರುವ ಎಲ್ಲ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ನೀವು ಕೇಳಿರಬಹುದು, ಈ ಕಾರಣದಿಂದ ಇಂದಿನ ಜನರು 100 ವರ್ಷ, 110 ವರ್ಷ ಬದುಕಿ ಬಾಳುತ್ತಿದ್ದರು.